ನಿಮ್ಗೇನು ತೊಂದರೆ ಕೊಟ್ಟಿದ್ದೀವಿ ಸರ್?
ಊಟದ್ದು ತೊಂದರೆ ಆಗುತ್ತೆ.
ನಾವೇನೋ ನಿಮಗೆ ಬ್ಯಾಡ್ ಕಮೆಂಟ್ ಮಾಡ್ತಾ ಇಲ್ಲ, ಬ್ಯಾಡ್ ಕಮೆಂಟ್ ಮಾಡ್ತಾ ಇಲ್ಲ.
ಡೋರ್ ಹಾಕೋದು. ಬಿಡು.
ಅಲ್ಲ, ಅದ್ರಲ್ಲಿ ಏನಿದೆ? ಫುಡ್ ಸಿಗುತ್ತೆ ಅಂತಾನೆ ಬಂದಿರೋದು.
ಕೇಳಲ್ಲ, ಸುಮ್ಮನೆ ಹಾಕು.
ಫುಡ್ ಸಿಗುತ್ತೆ, ಫುಡ್ ಸಿಗುತ್ತೆ ಅಂತಾನೆ ಬಂದಿದ್ದು. ನಾವು ಬೇರೆ ಥರ ಮಾಡಕ್ ಬಂದಿಲ್ಲ ಇಲ್ಲಿ. ಬಾ, ಕೊಡಲ್ಲ ಅಂದ್ರೆ ಬೇಡ ಬಿಡು.
ಕೊಡಲ್ಲ ಅಂತ ನಾವು ಹೇಳ್ತಿಲ್ಲ ಮೇಡಮ್.
ಅಲ್ಲ ಸರ್, ನಾವು ಫುಡ್ ತಗೊಳಕ್ ಬಂದಿದ್ದೀವಿ, ಇನ್ನೂ 4 ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಬಂದಿದ್ದೀವಿ.
ತೊಂದರೆ ಇದೆ. ಮಧ್ಯರಾತ್ರಿ ನಾನೇನು ಹೇಳ್ತಿದ್ದೀನಿ ಹೇಳಿ, ಮಧ್ಯರಾತ್ರಿ ಮಾಡಂಗಿಲ್ಲ. ಯಾರೋ ಒಬ್ರು ಮಾಡಾಕಿರೋದು ಏನಾಗಿದೆ
ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಕ್ ಹೋಗಿ ಅಂಗಡಿಯವರಿಗೆ ಇದು ಮಾಡ್ತಿರಲ್ಲ.
ನಾವು ಅಂಗಡಿಯವ್ರಿಗೆ ಏನು ಮಾಡಿದ್ದೀವಿ ಸರ್?
ಈಗ ನೀವು ಹಾಕೋದ್ರಿಂದ ಅವ್ರು ಪೊಲೀಸ್ ಊರು ಬಂದು ಇಷ್ಟೋ ತನಕ ಹಿಂಗೆ
ನಮ್ಗೆ
ಸರ್, ಇಷ್ಟೊತ್ತಲ್ಲಿ ಫುಡ್ ಸಿಗದೆ ಇರೋರು ಎಷ್ಟೋ ಜನ ಇರ್ತಾರೆ,
ಮಾಡ್ತಿದ್ದೀರ ಅಂತ ಕೇಳ್ತಾರೆ.
ಮೇಡಮ್, ಅದನ್ನೆಲ್ಲ ಅವ್ರು ಕೇಳಲ್ಲ.
ಹುಡ್ಕೊಂಡು ಬರೋರು ಇರ್ತಾರಲ್ವಾ? ನೀವು ಹಂಗೆಲ್ಲ ಮಾತಾಡಬೇಡಿ, ಕೈಯೆಲ್ಲ ತೋರಿಸ್ಬೇಡಿ, ಕೈಯೆಲ್ಲ ತೋರಿಸ್ಬೇಡಿ ನೀವು.
ಗುರುರಾಜ ಡೋರ್ ಹಾಕಿದ್ಯಾ? ಗುರುರಾಜ ನೋಡು.
ನಮಗೂ ಬರುತ್ತೆ ಕೈ ತೋರ್ಸೋಕ್ಕೆ. ನೀವು ಕರೆಕ್ಟಾಗಿರ್ಬೇಕು, ಮಾತಾಡಬೇಕು. ಕೈಯೆಲ್ಲ ತೋರಿಸ್ಕೊಂಡು ಮಾತಾಡೋ ಅಗತ್ಯ ಇಲ್ಲ.
ಬೊಮ್ಮ ಬೇರೆ ಕಡೆ ಹೋಗೋಣ.
ಅಲ್ಲ, ನಾವು ಬಂದಿರೋದು ಫುಡ್ ಸಿಗುತ್ತಾ ಅಂತ. ಅಲ್ಲಿ ನಾವು ಕೆಟ್ಟದಾಗ ಏನು ಮಾಡಿದೀವಿ ಇಲ್ಲಿ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೆ ನಾವು ಹೊರಗಡೆ ಹೋಗ್ತಾ ಇದೀವಿ. ನಿನ್ನೆ ನಮಗೆ ಫುಡ್ ಎಲ್ಲೂ ಸಿಗ್ಲಿಲ್ಲ. ಅಂದ್ರೆ ನಾವು ಹೋಗಿದ್ದು ಫುಡ್ ಸಿಗೋಂಥ ಕಡೆ ಹೋಗಿರ್ಲಿಲ್ಲ. ಜಸ್ಟ್ ನಾವು ಅರಮನೆ ಸುತ್ತ ಒಂದು ರೌಂಡ್ ಬಂದಿದ್ವಿ, ರೈಲ್ವೆ ಸ್ಟೇಷನ್ ಹತ್ರ ಒಂದು ರೌಂಡ್ ಹೋಗಿದ್ವಿ. ಅಷ್ಟು ಬಿಟ್ರೆ ಇನ್ನು ಫುಡ್ಗೆ ಅಂತ ನಾವು ಹುಡ್ಕೊಂಡು ಹೋಗಕ್ ಹೋಗ್ಲಿಲ್ಲ. ಅಲ್ಲಿ ಬರೋ ಟೈಮಲ್ಲಿ ಏನಾದ್ರು ಸಿಗುತ್ತಾ ಅಂತ ನೋಡಿದ್ವಿ, ಎಲ್ಲೂ ಸಿಗ್ಲಿಲ್ಲ. ಇವತ್ತು ಫುಡ್ ಎಲ್ಲಿ ಸಿಗುತ್ತೆ ಅಂತ ಅಲ್ಲಿ ಪ್ರೆಸೆಂಟು ಅಡ್ರೆಸ್ನ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಜರ್ಬಾದ್ಗೆ ಹೋಗ್ತಾ ಇದೀವಿ ಈಗ. ನಜರ್ಬಾದಲ್ಲಿ ವೆಜ್ ಅಲ್ಲ ಪಿತ್ತದು, ವೆಜ್ಜೇ ತಾನೆ?
ಹ್ಮ್ ಹ್ಮ್
ವೆಜ್ ಹುಡ್ಕೊಂಡು ಹೋಗ್ತಾ ಇದೀವಿ. ಬನ್ನಿ, ಏನು ಸಿಗುತ್ತೆ ನೋಡೋಣ. ಇವಾಗ ಟೈಮ್ ಈಗ ಆಲ್ರೆಡಿ 12:10 ಆಯಿತು. 12:10ಕ್ಕೆ ಕರೆಕ್ಟಾಗಿ ಮೆಡಿಕಲ್ನ ಕ್ಲೋಸ್ ಮಾಡ್ತಾ ಇದೀವಿ. ಹೆಚ್ಚು ಕಮ್ಮಿ ನಾವು ಆಚೆ ಕಡೆ ಹೋಗೋ ತನಕ ಇನ್ನೊಂದು 2-3 ನಿಮಿಷ ಆಗುತ್ತೆ. ನಿನ್ನೆ 11:30ಗೆ ಕ್ಲೋಸ್ ಮಾಡಿದ್ವಿ ಹೆಚ್ಚು ಕಮ್ಮಿ. ಇವಾಗ ಒಂದು 12:10 ಕ್ಲೋಸ್ ಮಾಡ್ತಾ ಇದ್ವಿ. ಬನ್ನಿ, ಈಗ ಏನು ಸಿಗುತ್ತೆ ಮೈಸೂರಲ್ಲಿ ಅದು ಇಷ್ಟೊತ್ತಲ್ಲಿ ಅಂತ ಈ ವ್ಲಾಗಲ್ಲೇ ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಓ, ಆಟೋ ದಬಾಕೋತಲ್ಲಿ. ತೂ, ಆಟೋನೇ ದಬಾಕೋತು. ಅಯ್ಯಪ್ಪ ದೇವ್ರೆ, ಹೆಂಗೆ ಸ್ಕಿಡ್ ಆಯ್ತು ಅಂತ ಗೊತ್ತಿಲ್ಲ ನೋಡಿ. ಇಲ್ಲಂತೂ ದಿನಕ್ಕೆ 2-3 ಆಗ್ತಾನೆ ಇರುತ್ತೆ. ಈ ರೋಡಲ್ಲಂತೂ ಕರೆಕ್ಟಾಗಿ ಹೋಗಲ್ಲ, ಹೆವಿ ಸ್ಪೀಡಲ್ಲಿ ಬರ್ತಾರೆ, ಎಲ್ಲಿಗಾರ ಗುದ್ಕೋತಾರೆ, ಜೀವನ ಡಗ್ ಅಂದ್ಬಿಡ್ತು. ಜಾಸ್ತಿ ಸೌಂಡ್ ಬಂತು. ಆಟೋಗೆ ಸ್ವಲ್ಪ ಗಾಡಿಗೆ ಸ್ವಲ್ಪ ಉಚ್ಕೋತು ಅಂತ ಅನ್ಕೋತೀನಿ ನಾನು. ಸರಿಯಾಗಿ ದಬಾಕೋತು ಇದೇ ಗಾಡಿ. ಏನಾಯ್ತು ಪ್ರೀತಾ?
ಏನಾಗಿಲ್ಲ.
ಹಂಗೂನು ಯಪ್ಪ, ಯಾವ ಲೆವೆಲ್ ಸೌಂಡ್ ಬಂತು ಗೊತ್ತಾ ಪ್ರೀತಾ?
ಕಾಲು ಇದು ಮುಂದೆ
ಪ್ಯಾಸೆಂಜರ್ ಯಾರು ಇರ್ಲಿಲ್ವಾ?
ಇದ್ರು
ಏಯ್ ಪ್ಯಾಸೆಂಜರ್ ಇರ್ಲಿಲ್ಲ ಅನ್ಸುತ್ತೆ.
ಇದ್ರು ಇಬ್ರು ಹಿಂದೆ ಫ್ರೆಂಡ್ಸ್ ಇದ್ರು.
ಹೌದಾ? ಯಪ್ಪ ದೇವ್ರೆ. ನಡಿ ಈಗ, ಸರಿ ಆಯ್ತು, ಕ್ಲೋಸ್ ಮಾಡು. ಇಲ್ಲೇನು ಆಗ್ತಾನೆ ಇರುತ್ತೆ, ಇಲ್ಲಿ ಹೊಸ್ದೇನಲ್ಲ, ದಿನಕ್ಕೆ ಎರಡೆರಡು ಥರ ಎರಡೆರಡು ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ. ಬೈಕಲ್ಲಿ ಜಾಸ್ತಿ ತುಂಬ ಹೆವಿ ರ್ಯಾಶ್ ಆಗಿ ಬರ್ತಾರೆ, ಜೋರ್ ಸ್ಪೀಡಲ್ಲಿ ಬರ್ತಾರೆ, ಹಿಂಗೇನಾರು ಮಾಡ್ಕೋತಾರೆ. ಇಲ್ಲಿ ಹೊಸ್ದೇನಲ್ಲ ಇದು, ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟೈತಂತ. ಓಕೆ ಫ್ರೆಂಡ್ಸ್, ಈಗ ಹೊರಟಿದೀವಿ. ನಡಿ ಅಪ್ಪಿ, ಟೈಮ್ ಆಗೋಯ್ತು. 12, ಈಗ 12:12 ಟೈಮ್ ಆಗ್ಬಿಟ್ಟು ಟೈಮ್ ಆಯಿತು. ಲೈಟ್ ಆಫ್ ಮಾಡಿ. ಏನೂ ಆಗಿಲ್ಲ, ಯಾರಿಗೇನೂ ಆಗಿಲ್ಲ. ಪುಣ್ಯಕ್ಕೆ ಏನೂ ಆಗದಿದ್ರೆ ಒಳ್ಳೇದು. ಗ್ಲಾಸ್ ಎಲ್ಲ ಒಡೆದೋಗೈತೆ ಗಾಡಿದು. ಇದು ಅಂಬೇಡ್ಕರ್ ಸರ್ಕಲ್. ನಿನ್ನೆ ಅಂತೂ ಏನೂ ಸಿಗ್ಲಿಲ್ಲ, ಇವತ್ತಾರು ಅಟ್ಲೀಸ್ಟ್ ಊಟ ಮಾಡ್ಕೊಂಡು ಬರೋಣ ಅಂತಾನೆ ಹೊರಟಿದ್ವಿ.
ಅಲ್ಲಿ ಯಾರೋ ಇದು ಮಾಡ್ತವ್ರೆ.
ಬರ್ಡೇನ ಸೆಲೆಬ್ರೇಷನ್ ಮಾಡ್ಕೋತಾರೆ ಮಧ್ಯದ ರೋಡಲ್ಲಿ ನಿಂತ್ಕೊಂಡು.
ಏಯ್ ಬರ್ಡೇ ಅಲ್ಲ ಅದು, ರಿಸೆಪ್ಷನ್ ಏನೋ ಮಾಡ್ತಾವ.
Reception, pre wedding shoot, pre wedding shoot ಅಂತ ಹೇಳಿ.
Pre wedding shoot.
ರಿಸೆಪ್ಷನ್ ಯಾರ ರೋಡಲ್ಲಿ ಮಾಡ್ಕೋತಾರ ಚಿನ್ನಮ್ಮ? ರಿಸೆಪ್ಷನ್ ಅಂತಾನೆ ಎಂದಿದ್ದು. ಸಬ್ಬರ್ ಹತ್ರ ಕೂಡ ಅಲ್ಲೇನೂ ಸಿಗಲ್ಲ ನೋಡಿ ಇಲ್ಲಿ ಫುಡ್. ಅಲ್ಲಿ ಯಾವಾಗ್ಲೂ ಸಿಗುತ್ತೆ ಅಂದ್ರೆ ನೈಟ್ ಈಗ ಟೈಮ್ ಈಗ ಆಲ್ರೆಡಿ 12:15 ಮೇಲೆ ಆಗಿದೆ. ಸೊ ಹಂಗಾಗಿ ಈಗ ಫುಡ್ ಸಿಗಲ್ಲ. ಒಳಗಡೆ ಏನ ಹೋಟೆಲ್ ಏನಾದ್ರು ತೆಗ್ದಿರುತ್ತೆ ಏನೋ ಗೊತ್ತಿಲ್ಲ, ಅಲ್ಲಿಗೂ ನೆಕ್ಸ್ಟ್ ಹೋಗೋಣ. ಈಗ ಫಸ್ಟ್ ನಾವು ನಸರ್ಬಾದ್ಗೆ ಹೋಗ್ತಾ ಇದೀವಿ. ನೋಡಿ ಜನ ಎಷ್ಟ್ ಜನ ಇದಾರೆ ಈಗ್ಲೂ. ಸಬ್ಬರ್ ಏನ್ ಸಿಗುತ್ತೆ ತಿನ್ನೋದು ಅಷ್ಟೇ ಪ್ರೀತು, ಇಂಥದ್ದೇ ಅಂತಿಲ್ಲ ಪ್ರೀತಾ, ಏನ್ ಸಿಗುತ್ತೆ ಅದನ್ನ ತಿನ್ನೋಣ ಅಪ್ಪಿ. ನನ್ ಪ್ರಕಾರ ಇಷ್ಟೊತ್ತಲ್ಲಿ ಇಲ್ಲೂ ಏನೂ ಸಿಕ್ಕಿಲ್ಲ ಅಂದ್ರೆ ಏನೋ ಮಾಡೋದು, ಮತ್ತೆ ಮನೆಗೆ ಹೋಗಿ. ಇದೇ ಸರ್ಕಲ್ ಪ್ರೀತು,
ಇಲ್ಲ.
ಓ ಖಾಲಿ ಇದೇ ನೋಡು, ಇದು ಖಾಲಿ ಪ್ರೀತು. ಸುಳ್ಳು ಹೇಳ್ತಾರೆ ಪ್ರೀತು, ಕೆಲವು ವ್ಲಾಗರ್ಸ್ಗಳು ಸುಳ್ಳು ಹೇಳ್ತಾರೆ ಹಂಗಿದ್ರೆ. ನೋಡು ಇದೆ ಸುತ್ತ ತೋರ್ಸಿದ್ದು, ಇಲ್ಲೇ ಬಂದಿತ್ತು. ಇಲ್ಲಿಲ್ಲ, ಮುಂದೆ ಸಿಗುತ್ತಾ? ವೆಜ್ ಸಿಗುತ್ತಾ?
ಚಿತ್ರಾನ್ನ
ಅಲ್ಲ, ಇಲ್ಲಿ ಪರ್ಟಿಕ್ಯುಲರ್ ಪ್ಲೇಸ್ ಹೇಳಿದ್ರು ಅದಕ್ಕೆ ಬಂದಿದ್ವಿ.
ಇದೇ ಪ್ಲೇಸು 11:30 ಕ್ಲೋಸ್.
ಹಾ, 11:30ಗೆ. ಎಷ್ಟು ಗಂಟೆಯಿಂದ? ಬೆಳಗ್ಗೆ ತನಕ? ಬೆಳಗ್ಗೆಯಿಂದಾನೆ.
ಬೆಳಗ್ಗೆಯಿಂದ 11:30 ತನಕ ಇದೆ.
ಹೌದು ಪ್ರೀತು, ಕೆಲವರು ವ್ಲಾಗರ್ಗಳು ಸುಮ್ಮನೆ ಮಿಸ್ಟೇಕ್ ಇದು ಮಿಸ್ಗೈಡ್ ಮಾಡ್ತಾರೆ ಅನ್ಸುತ್ತೆ ಪ್ರೀತು, ಅಲ್ವಾ? 12 ಗಂಟೆ ತನಕನೂ ಸಿಗುತ್ತೆ ಅಂತ ಕೆಲವರು ವ್ಲಾಗರ್ಗಳು ಹೇಳಿದ್ರು ಇಲ್ಲಿ, ಅದಕ್ಕೋಸ್ಕರ ಬಂದ್ವಿ. ನೋಡಿದ್ರೆ ಇಲ್ವೇ ಇಲ್ಲ, 11 ಗಂಟೆ ಕ್ಲೋಸ್ ಅಂತ ಇಲ್ಲಿ. ಇಲ್ಲೆಲ್ಲ ಚಿತ್ರಾನ್ನ ಸಿಗುತ್ತೆ ಅಂದ್ರೆ ಪ್ರೀತು ಎಲ್ಲ ಗೊತ್ತಿಲ್ಲ.
ಮುಂದೆ ಮುಂದೆ.
ಇಲ್ಲೇ ಭೈರವಟಿ ಫಾರ್ಮಸಿ ನೋಡಿ ಮುಂದೆ, ಇಲ್ಲೇ ಅಲ್ಲಿ ಅಲ್ಲಿ ಸಿಗುತ್ತೆ ಅಂತ ಕೇಳು.
ಏಯ್ ಅಲ್ಲ, ಏಯ್
ಅಲ್ಲೇನು
ಕ್ಲೋಸ್ಡ್.
ಚಿತ್ರಾನ್ನ ಮಾತ್ರ,
ಏನು
ಬರೀ ಚಿತ್ರಾನ್ನ ಮಾತ್ರ,
ಬರೀ ಚಿತ್ರಾನ್ನ ಒಂದೇ ಇರೋದಾ?
ಚಿತ್ರಾನ್ನ ಉದ್ನೋಡ.
ಇನ್ನೇನಿಲ್ಲ, ಇಡ್ಲಿ ಗಿಡ್ಲಿ ಏನಿಲ್ಲ.
ಇದು ಇದು
ತೊಳದ
ಹ್ಞೂ.
ಎರಡು ಪ್ಲೇಟ್ ಕೊಡಿ. ಹಾಂ, ಹೋಗ್ಬೇಡ.
ವಿಡಿಯೋ ಮಾಡಬೇಡಿ, ವಿಡಿಯೋ ಮಾಡಿ ಹಾಕಿದ್ರೆ ತೊಂದರೆ ಆಗುತ್ತೆ ನಿಮಗೆ.
ನಿಮ್ಗೇನು ತೊಂದರೆ ಕೊಟ್ಟಿದ್ದೀವಿ ಸರ್?
ನೀ ಬಂದ ಮೇಲೆ ಬಾಕಿ ಮಾತೇನು?
ನಾನು ಏನು ಹೇಳ್ತಿದ್ದೀನಿ ಹೇಳಿ, ಊಟದ್ದು ತೊಂದರೆ ಆಗುತ್ತೆ.
ನಾವೇನೋ ನಿಮಗೆ ಬ್ಯಾಡ್ ಕಮೆಂಟ್ ಮಾಡ್ತಾ ಇಲ್ಲ, ಬ್ಯಾಡ್ ಕಮೆಂಟ್ ಮಾಡ್ತಾ ಇಲ್ಲ.
ಡೋರ್ ಹಾಕೋದು
ಹಲೋ.
ಅಲ್ಲ, ಅದ್ರಲ್ಲಿ ಏನಿದೆ? ಫುಡ್ ಸಿಗುತ್ತೆ ಅಂತಾನೆ ಬಂದಿರೋದು.
ರಾಜು, ಕೇಳಲ್ಲ ನನಗೆ ಹಾಕು.
ಫುಡ್ ಸಿಗುತ್ತೆ, ಫುಡ್ ಸಿಗುತ್ತೆ ಅಂತಾನೆ ಬಂದಿದ್ದು. ನಾವು ಬೇರೆ ಥರ ಮಾಡಕ್ ಬಂದಿಲ್ಲ ಇಲ್ಲಿ. ಕೊಡಲ್ಲ ಅಂದ್ರೆ ಬೇಡ ಬಿಡು.
ಕೊಡಲ್ಲ ಅಂತ ನಾವು ಹೇಳ್ತಿಲ್ಲಮ್ಮ, ತೊಂದರೆ ಇದೆ.
ಅಲ್ಲ ಸರ್, ನಾವು ಫುಡ್ ತಗೊಳಕ್ ಬಂದಿದ್ದೀವಿ, ಇನ್ನೂ 4 ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಬಂದಿದ್ದೀವಿ.
ಮಧ್ಯರಾತ್ರಿ ನಾನೇನು ಹೇಳ್ತಿದ್ದೀನಿ ಹೇಳಿ, ಮಧ್ಯರಾತ್ರಿ ಮಾಡಂಗಿಲ್ಲ. ಯಾರೋ ಒಬ್ರು ಮಾತಾಡ್ತಾರೆ.
ಈ ನಾಲ್ಕು ಜನ ಇದು ಮಾಡ್ತಿರಲ್ಲ.
ಏನಾಗಿದೆ
ನಾವು ಅಂಗಡಿಯವ್ರಿಗೆ ಏನು ಮಾಡಿದ್ದೀವಿ ಸರ್?
ಈಗ ನೀವು ಹಾಕೋದ್ರಿಂದ ಅವ್ರ ಪೊಲೀಸ್ ಊರು ಬಂದು ಇಷ್ಟೋ ತನಕ ಹಿಂಗ್
ನಮ್ಗೆ
ಸರ್, ಇಷ್ಟೊತ್ತಲ್ಲಿ ಫುಡ್ ಸಿಗದೆ ಇರೋರು ಎಷ್ಟೋ ಜನ ಇರ್ತಾರೆ,
ಮಾಡ್ತಿದ್ದೀರ ಅಂತ ಕೇಳ್ತಾರೆ.
ಮೇಡಮ್, ಅದನ್ನೆಲ್ಲ ಅವ್ರು ಕೇಳಲ್ಲ.
ಹುಡ್ಕೊಂಡು ಬರೋರು ಇರ್ತಾರಲ್ವಾ? ನೀವು ಹಂಗೆಲ್ಲ ಮಾತಾಡಬೇಡಿ, ಕೈಯೆಲ್ಲ
ಏ,
ಬಿಡು ರಾಜು, ಡೋರ್ ಹಾಕಿದ್ಯಾ? ಬಿಡು ರಾಜು ನೋಡು.
ತೋರಿಸ್ಬೇಡಿ, ಕೈಯೆಲ್ಲ ತೋರಿಸ್ಬೇಡಿ ನೀವು. ನಮಗೂ ಬರುತ್ತೆ ಕೈ ತೋರ್ಸೋಕ್ಕೆ. ನೀವು ಕರೆಕ್ಟಾಗಿರ್ಬೇಕು, ಮಾತಾಡಬೇಕು. ಕೈಯೆಲ್ಲ ತೋರಿಸ್ಕೊಂಡು ಮಾತಾಡೋ ಅಗತ್ಯ ಇಲ್ಲ. ಅಲ್ಲ, ನಾವು ಬಂದಿರೋದು ಫುಡ್ ಸಿಗುತ್ತಾ ಅಂತ. ಅಲ್ಲಿ ನಾವು ಕೆಟ್ಟದಾಗ ಏನು ಮಾಡಿದೀವಿ ಇಲ್ಲಿ? ಅಷ್ಟಕ್ಕೆಲ್ಲ ಅಷ್ಟು ಮಾತಾಡೋದೇನಿದೆ? ಅದು ಕ್ಲೋಸೇ ಮಾಡಿಸಿದ್ದಾರೆ. ಇದು ನಿಮ್ಗೆ ಬೇಡ ಆಗಲ್ವಾ? ಬೇರೆ ಥರ ಪೋಟ್ರೆ ಆಗಲ್ವಾ?
ಹ್ಞೂ ಬಿಡಮ್ಮ, ಹತ್ತಮ್ಮ.
ನಾವು ಫುಡ್ ಸಿಗುತ್ತೆ ಅಂತಾನೆ ಬಂದಿರೋದು, ಯಾರಿಗೂ ಕೆಟ್ಟದಾಗಿ ಕಮೆಂಟ್ ಮಾಡಕ್ ಬಂದಿಲ್ಲ.
ಆಯ್ತು, ಈಗ ನಡಿ.
ಊಟದ ವಿಷಯವಾಗಿ ಹಂಗೆ ಮಾಡ್ಬಿಟ್ರೆ ಭಾರಿ ಕಷ್ಟ.
ಮೇಡಮ್ ಹಂಗಲ್ಲ, ನೀವು ಬನ್ನಿ, ನಾನು ಹೇಳ್ತೀನಿ ಒಂದ್ ಮಾತು, ನನ್ನ ಮಾತು ಕೇಳಿ
ಮಾಡು ಮಾಡು ಪ್ರೀತು, ಮಾಡು ಪ್ರೀತು, ಅದ್ರಲ್ಲಿ ತಪ್ಪಿಲ್ಲ. ನಾವು ಬ್ಲಾಗರ್ಸ್ ಸರ್.
ಮೇಡಮ್. ನಾನೇನು ಹೇಳ್ತಿದ್ದೀನಿ ಹೇಳಿ, ಅದನ್ನ ಬಿಟ್ಟು ಬನ್ನಿ, ನಾನು ಹೇಳ್ತೀನಿ. ನಾನು ತಪ್ಪಿದ್ರೆ ಮಾತಾಡಿ, ಅದನ್ನ ಬಿಟ್ಟು ಬನ್ನಿ, ಹೇಳ್ತೀನಿ.
ಹೇಳಿ, ಏನಿದೆ ಹೇಳಿ, ತಪ್ಪೇನಿದೆ ಹೇಳಿ ಸರ್.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಮೇಡಮ್ ನಿಮಗೆ.
ಫುಡ್ಡು ಸರ್ ಅದು,
ಕೇಳಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನೀವು ಮಾಡಿ, ತೊಂದರೆ ಇಲ್ಲ, ಬೆದ್ರ್ಕೊಂಡು ಮಾಡಬೇಡಿ.
ಹೇಳಿ, ಅದನ್ನೇ ಹೇಳಿ, ತೊಂದರೆ ಇಲ್ಲ. ಅಲ್ಲ, ಗೊತ್ತಾಗ್ಲಿ, ಎಲ್ಲ ಜನಕ್ಕೂ ಗೊತ್ತಾಗ್ಬೋದಲ್ವಾ?
ಬೇಡ ಬಿಡಿ, ಹಂಗಾರೆ ತೆಗಿಯಲ್ಲ ಬಿಡಿ.
ಸರಿ ಬಿಡಿ ಸರ್, ಅದು ನಿಮ್ಮ ಇಷ್ಟ. ಅದು ನೀವು ಏನು ಹೇಳ್ಕೊಂಡಿಲ್ಲ, ನಾವ್ ಹೇಳ್ಬೇಕು ಏನೋ ಅಂದ್ರೆ ಏನ್ ಹೇಳಕ್ಕಾಗತ್ತೆ?
ನೀವು ಈಗ ನಡಿ, ಜಾಸ್ತಿ ಮಾತ್ಬೇಡ, ನಡಿ.
ಪರ್ಸನಲ್ ಆಗಿ ಏನ್ ಹೇಳಕ್ಕಾಗತ್ತೆ ಸರ್?
ಬಿಡಿ ಬಿಡಿ, ಆಯ್ತು ಬಿಡಿ.
ಇರೋದನ್ನೇ ತಾನೇ ಹೇಳಕ್ಕಾಗದು. ನಿಮಗ್ ಏನ್ ತೊಂದರೆ ಆಗ್ತಿದೆ ಅಂತಾನೆ ಹೇಳಿ, ತೊಂದರೆ ಇಲ್ಲ.
ನಡಿ.
ಸರಿ, ಅಷ್ಟೇನೆ, ಅದ್ರಲ್ಲಿ ಏನಿಲ್ಲ. ಅಲ್ಲಿ ಅವ್ರಿಗೆ ತೊಂದರೆ ಆಗ್ತಾ ಇತ್ತಂತೆ, ಏನ್ ತೊಂದರೆ ಆಗ್ತಿತ್ತು ಅಂತ ಗೊತ್ತಿಲ್ಲ ನನ್ಗೆ. ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ಬೇಡಿ ಅಂತ ಹೇಳಿದ್ರು, ಒಪ್ಕೋತೀನಿ, ಇಲ್ಲ ಅಂತ ಹೇಳ್ತಲ್ಲ. ನಾವ್ ಮಾಡ್ತಾ ಇರೋದು ಫುಡ್ ಹುಡ್ಕೊಂಡ್ ಬಂದಿದೀವಿ ಅಷ್ಟೇನೆ. ಅದಕ್ಕೋಸ್ಕರ ನೀವು ಇಷ್ಟೊತ್ತಲ್ಲಿ ಮಾಡ್ಬೇಡಿ, ತೊಂದರೆ ಆಗುತ್ತೆ ಅಂದ್ರೆ ತೊಂದರೆ ಕೊಡೋದಕ್ಕೆ ಏನಕ್ಕೆ ಹೋಗಿದ್ವಾ? ಇಲ್ಲೂ ಮಾಡ್ತಾರೆ 11 ಗಂಟೆ ತನಕ. ಇದೇ ಪ್ಲೇಸಿಗೆ ನಾವು ಬಂದಿದ್ದು. ಇಲ್ಲಿ ನಾವು ಇದೇ ಪ್ಲೇಸ್ಗೆ ವ್ಲಾಗರ್ಗಳು ಇತ್ತೀಚೆಗೆ ಸುಮಾರು ವ್ಲಾಗರ್ಗಳೆಲ್ಲ ಮಾಡಿದ್ರು. ಅದ್ರಲ್ಲೂ ಫೇಮಸ್ ಹಿಂದಿ ಆಕ್ಟರ್ಸ್ ಅವರು, ಹೆಸರು ಚೆನ್ನಾಯ್ತಪ್ಪ, ಅವರು ಕೂಡ ಇಲ್ಲಿ ಒಂದ್ಸರಿ ಬಂದು ಫುಡ್ನ ಟೇಸ್ಟ್ ಮಾಡಿ ರಿವ್ಯೂ ಕೊಟ್ಟಿದ್ರು ಅಂತಾನೆ ಹೇಳಿ ನಾವು ನಜರ್ಬಾದ್ನ ನಾವು ಹೆಚ್ಚು ಕಮ್ಮಿ 12:30 ಆಗಿದೆ ಈಗ ಟೈಮು. ಇಲ್ಲಿಗೆ ಬಂದ್ವಿ ನಾವು. ಇಲ್ಲಿಗೆ ಬಂದ್ರೆ ಇಲ್ಲಿ ಕ್ಲೋಸ್ ಆಗಿದೆ, 11 ಗಂಟೆಗೆ ಕ್ಲೋಸ್ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಅದನ್ನು ಹೇಳಿದ್ರು ಒಬ್ರು ಕಸ್ಟಮರ್, ಯಾರೋ ಒಬ್ರು ನಿಂತಿದ್ರು, ಅವ್ರು ಹೇಳಿದ್ರು ಮುಂದೆ ಸಿಗುತ್ತೆ ಚಿತ್ರಾನ್ನ ಹೋಗಿ ಅಂದ್ರೆ ನಾವು ಹೋದ್ವಿ. ಅಲ್ಲಿ ನೋಡಿದ್ರೆ ಕೊಡ ಪಾರ್ಸಲ್ ಮಾತ್ರ ಅಂತ ಹೇಳಿದ್ರು. ಕೊಡಿ ಅಂತ ಅಂದೆ. ಪಾರ್ಸಲ್ ಕೊಡಕ್ ಹೋದವ್ರಿಗೆ ಲಾಕ್ ಮಾಡಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ಲಾಕ್ ಮಾಡಿಸಿದ್ರು. ನಮ್ಗೆ ಏನು ಫುಡ್ ಏನು ಕೊಡಲಿಲ್ಲ ಅವರು, ಲಾಕ್ ಮಾಡಿಸಿದ್ರು. ಏನಕ್ಕೆ ಅಂತ ಗೊತ್ತಿಲ್ಲ, ರೀಸನ್ ಹೇಳಿ ಅಂದ್ರೂ ಹೇಳಲಿಲ್ಲ. ಈಗ ಕೆಲವರೆಲ್ಲ ಫುಡ್ ಇಲ್ಲದೆ ಒದ್ದಾಡ್ತಾ ಇರ್ತಾರೆ. ಅಷ್ಟೊತ್ತಿನ ರಾತ್ರಿನೂ ಕೆಲವ್ರಿಗೆ ಊಟ ಸಿಕ್ಕಿರಲ್ಲ ಅನ್ನೋ ಉದ್ದೇಶಕ್ಕೇ ನಾವು ಮೈಸೂರಲ್ಲಿ ಒಂದಷ್ಟು ವೀಡಿಯೋಸ್ಗಳನ್ನ ಮಾಡೋಣ ಅಂತಲೇ ಫಸ್ಟ್ ಬಂದಿದ್ದು ಇದೇ. ಫಸ್ಟ್ ಟೈಮ್ ಹಿಂಗಾಗಿದೆ. ತೊಂದರೆ ಇಲ್ಲ, ಯಾಕಂದರೆ ಇವೆಲ್ಲ ನಮಗೂ ಅನುಭವ ಆಗಬೇಕು. ಸೊ ಹಾಗಾಗಿ ಇಲ್ಲಿ ಫುಡ್ ಸಿಗಲಿಲ್ಲ, ಮನೆಗೆ ಹೋಗ್ತಾ ಇದ್ವಿ. ನಾವು ಪರ್ಟಿಕ್ಯುಲರಾಗಿ ಇಲ್ಲಿಗೆ ಬಂದಿದ್ದು. ಇನ್ನು ಬೇರೆ ಕಡೆ ಹೋಗ್ಬೇಕು ಅಂದರೆ ತುಂಬ ಸುಮಾರು ಕಿಲೋಮೀಟ್ರ್ಗಳೆಲ್ಲ ಹೋಗಬೇಕು. ಮಿಡ್ ನೈಟಲ್ಲಿ ಸಿಗುತ್ತಂತೆ. ಈಗೆಲ್ಲ ಆಲ್ಮೋಸ್ಟ್ ಮಿಡ್ ನೈಟಲ್ಲೂ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಪೊಲೀಸ್ನವ್ರು ಅವ್ರನ್ನೇನು ಬಿಡ್ತಾ ಇಲ್ವಾ? ತಪ್ಪು ಅದಲ್ಲ, ಇವ್ರದ್ದೇನೋ ಇಟ್ಕೊಂಡಿರ್ತಾರೆ, ಇನ್ನೇನೋ ಹೇಳ್ತಾರೆ, ನಾವೇನಾದ್ರು ತೊಂದರೆ ಕೊಡ್ತಾ ಇದೀವಿ ಅಂತ.
ಅದೆಲ್ಲ ನಮಗ್ ಬೇಡ, ಸುಮ್ಮನೆ.
ನಾವು ಫುಡ್ಡಲ್ಲಿ ಕಮೆಂಟೇ ಮಾಡಿಲ್ಲ, ಫುಡ್ಡೇ ತಗೊಂಡಿಲ್ಲ, ಕಮೆಂಟು ಮಾಡಿಲ್ಲ. ಆವಾಗಲೇ ನಂಗೆ ಅಂದ್ಬಿಟ್ರೆ ನಮ್ಮ ಫಾಲ್ಟು ಅವ್ರ ಫಾಲ್ಟು ಅಂತ ಇದ್ರಲ್ಲಿ ನೀವೇ ನೋಡಬೇಕು. ಒಳ್ಳೇದಾಗ್ಲಿ, ಅವ್ರು ಒಳ್ಳೆತನದಲ್ಲಿ ಹೋದ್ರೆ ಒಳ್ಳೇದಾಗ್ಲಿ, ನಾವು ಅದು ಯಾರಿಗೂ ಕೆಟ್ಟದ್ದು ಬಯಸ್ಬೇಕು ಅಂತೇನೂ ಏನಿಲ್ಲ. ಇವತ್ತಿನ ಸ್ಥಿತಿ ಮೈಸೂರಿಗೆ ಬಂದು ಇಷ್ಟ ಆಯಿತು, ತೊಂದರೆ ಇಲ್ಲ. ಒಂದೊಂದು ಕಡೆ ಹೋದಾಗ ಒಂದೊಂದು ಅನುಭವಗಳಾಗಲೇಬೇಕು, ತೊಂದರೆ ಇಲ್ಲ. ಮತ್ತೆ ಸಬ್ಬರಿಗೆ ಬಂದಿದ್ದೀವಿ ಫುಡ್ ಹುಡ್ಕೊಂಡು, ಹೋಟೆಲ್ ಒಳಗಡೆ ಏನಾರು ಇರುತ್ತಾ ಅಂತ ಅಂದ್ಬಿಟ್ಟು. ಒಳಗಡೆ ಫುಡ್ ಏನಾರು ಸಿಗ್ಬೋದಾ?
ಪಾರ್ಕಿಂಗ್ ಎಲ್ಲೂ ಮಾಡಂಗಿಲ್ಲ.
ಇದು ಹಿಂಗೆ ಹೋಗೋಣ ಬಾಪೂಜಿ, ಇಲ್ಲಿ ಒಳಗಡೆ ನಿಲ್ಸೋಣ ನೋಡೋಣ.
ಅವನು ಓನರೇ ಇಲ್ಲ, ಬೇರೆ ಬೇರೆ ಮಾತಾಡ್ತಾನ ಅವನು.
ಅಲ್ಲ, ಓನರ ಅಂತ ಕೇಳಿದ್ದವನು ಹೋಗಿದ ತಕ್ಷಣ ಚಿತ್ರಾನ್ನ ಇದೆ ಅನ್ನಲ್ಲ, ಅದಕ್ಕೋಸ್ಕರ ನಾನು ಓನರ ಅಂತ.
ಅಲ್ಲ, ಅವನ್ ಕೈ ತೋರ್ಸ್ಕೊಂಡ್ ಮಾತಾಡಿರೋನು.
ಅವನು ಪಕ್ಕದ ಅಂಗಡಿ ಅವನು, ಮೋಸ್ಟ್ಲಿ ಅವನು ಓನರ್ ಇರ್ಬೋದು.
ಏ ಇಲ್ಲ ಕಣಮ್ಮ,
ಮತ್ತೆ ಏನಕ್ಕೆ ಹೆದರ್ಕೋಬೇಕು ಪ್ರೀತು, ನಾವು ಏನಂದ್ವಿ ಅಂತ ನನ್ಗೂ ಅರ್ಥನೇ ಆಗ್ಲಿಲ್ಲ, ಅವ್ರದ್ದು ಬಿಹೇವಿಯರೇ ಅರ್ಥ ಆಗ್ಲಿಲ್ಲ ನನಗೆ. ಇವಾಗ ಸಬ್ಬರಿಗೆ ಬಂದಿದ್ದೀವಿ. ಇಲ್ಲಿ ಹೋಟೆಲಲ್ಲಿ ಏನ್ ಸಿಗುತ್ತೆ ಅದನ್ನ ತಿನ್ಕೊಂಡು ಹೋಗ್ತೀವಿ.
ಅದ್ ಕಾಫಿ ಕಾಫಿ.
ಫಸ್ಟ್ ಅಲ್ಲಿ ಹೋಟೆಲ್ ನೋಡೋಣ ಬನ್ನಿ. ಇಷ್ಟೊಂದು ದೊಡ್ಡ ಮೈಸೂರಲ್ಲಿ ಇದು ಸಬ್ಬರು ದೊಡ್ಡ ಬಸ್ ಸ್ಟ್ಯಾಂಡು, ಫುಡ್ಡೇ ಇಲ್ಲ. ಹೇಳ್ಬೇಕಂದ್ರೆ ಫುಡ್ಡೇ ಸಿಗ್ತಾ ಇಲ್ಲ. ಬರೀ ಸ್ನ್ಯಾಕ್ಸ್ ಅಷ್ಟೇ, ಚಕ್ಲಿ ಕೊಡ್ಬೇಡ ನಿಪ್ಪಟ್ಟು ಇಂಥ ಇದು ಅಂಗಡಿಗಳಲ್ಲಿ ಸಿಗುತ್ತೆ ಅಷ್ಟು ಬಿಟ್ರೆ ಕ್ಯಾಂಟೀನ್ಗಳು ಫುಲ್ಲು ಕ್ಲೋಸ್ ಆಗಿದ್ದಾವೆ. ಇಲ್ಲಿ ಸುಮಾರು ಇದಾವೆ, ಇದು ಕ್ಲೋಸು. ಒಳಗಡೆ ಹೋಟ್ಲ್ ಇದೆ ಕಸ್ತೂರಿ ಭವನ್, ಅದು ಕ್ಲೋಸ್ ಆಗ್ಬಿಡುತ್ತೆ. ಪಾಪ ಹೊಟ್ಟೆ ಹಸ್ಕೊಂಡಿರ್ತಾರೆ, ಎಲ್ಲೂ ಸಿಗಲ್ಲ. ಸಬ್ಬರ್ ಸುತ್ತಮುತ್ತ ಯಾವುದು ಸಿಗಲ್ಲ, ಎಲ್ಲ ಕ್ಲೋಸ್ ಆಗಿದೆ. ಮೈಸೂರಲ್ಲಿ ಕೆಲವರು ಫುಡ್ಗೋಸ್ಕರ ಒದ್ದಾಡ್ತಾ ಇರ್ತಾರೆ, ಕೆಲವ್ರಿಗೆ ನೈಟಲ್ಲಿ ಫುಡ್ ಸಿಗಲ್ಲ. ಹಾಗಾಗಿ ನಾವು ಮೈಸೂರಲ್ಲಿ ಯಾವ್ಯಾವ ಏರಿಯಾಗಳಲ್ಲಿ ಫುಡ್ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾವು ನೋಡೋಕ್ಕೆ ಅಂತ ಅಲ್ಲಿಗೆ ಹೋದ್ರೆ, ನಜರ್ಬಾದ್ಗೆ ಹೋದ್ರೆ ಅವ್ರು ಆ ರೀತಿ ಮಾಡಿದ್ರು. ಈ ಉದ್ದೇಶಕ್ಕಷ್ಟೇ ನಾವು ವಿಡಿಯೋನ ಮಾಡಿದ್ವಿ ಹೊರತು ಬೇರೆ ಯಾವುದೇ ಯಾರಿಗೂ ಕೆಟ್ಟದಾಗ್ಲಿ ಅನ್ನೋ ಉದ್ದೇಶಕ್ಕೆ ನಾವು ವ್ಲಾಗ್ ಮಾಡಲಿಲ್ಲ. ಗಲಾಟೆ ಮಾಡ್ತಾರೆ ನೋಡೋದು.
ಎಷ್ಟು ಹೋಟ್ಲುಗಳೈತೆ ನೋಡು ಪ್ರೀತು, ಎಷ್ಟು ಹೋಟ್ಲುಗಳೈತೆ ನೋಡು ಇಲ್ಲಿ. ಒಂದ್ ಕಡೆ ಇಲ್ಲಿ ಆಪೋಸಿಟ್
ಅಲ್ಲಿ ನೋಡವ ನಡಿ ರಾಮಸ್ವಾಮಿ ಹತ್ರ.
ರಾಮಸ್ವಾಮಿ ಹತ್ರಕ್ಕೆ ಹೋಗೋಣ. ಎಲ್ಲಿ ಹೇಳ್ತೀಯ ಕರ್ಕೊಂಡು ಹೋಗ್ತೀನಿ. ಇನ್ನ ಈಗ ನಜರ್ಬಾದಲ್ಲಿ ಸಿಕ್ಲಿಲ್ಲ ಅಂತ ಅನ್ಬಿಟ್ಟು ಯಾವುದು ಸಬ್ಬರಲ್ಲಿ ಸಿಕ್ಕೇ ಸಿಗುತ್ತೆ, ಯಾವ್ದಾದ್ರು ಒಂದಾರು ಸಣ್ಣ ಕ್ಯಾಂಟೀನಾರು ಇರುತ್ತೆ ಅನ್ಕೊಂಡ್ವಿ, ಇಲ್ಲ.
ನಾವೇ ಏನಾರು ಓಪನ್ ಮಾಡ್ಬೋದು ಅನ್ಸ್ತದೆ ಈಗ.
ಓ ನೋಡಲ್ಲಿ ಬಿಸ್ನೆಸ್ ಮಾಡೋರ್ಗೆ ಒಳ್ಳೆ ಆಪರ್ಚುನಿಟಿ ಒಟ್ಟಿನಲ್ಲಿ ಅಲ್ಲಿ.
ನಾವಂತೂ ಟ್ರಿಕ್ಕಿ.
ಅಟ್ಲೀಸ್ಟ್ ಒಂದು ಅವರು ಹೋಟೆಲ್ ಇಡಕ್ ಆಗಿಲ್ಲ ಅಲ್ಲಿ, ಸಖತ್ ಕಾಸ್ಟ್ಲಿ ಅಂದ್ರು ಬೇಕಾದ್ರೆ ಮಾಡ್ಕೊಂಬಂದು ಬೇಕಾದ್ರೆ ಪ್ಯಾಕೆಟ್ ಅಲ್ಲಿ ಮಾರ್ಬೋದು ಬೇಕಿದ್ರೆ.
ಹಾ, ಮಾರ್ಬೋದು. ಹ್ಮ್, ಮಾಡ್ತಾರಲ್ಲ ಆತರ.
ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಮಾರ್ತಾರಲ್ಲ ಆ ರೀತಿ ಬೇಕಾದ್ರೆ ನೈಟ್ ಅಲ್ಲಿ ಮಾರ್ಬೋದು ಬೇಕಿದ್ರೆ, ತೊಂದ್ರೆ ಇಲ್ಲ. ತುಂಬಾ ಜನ ಹೊಟ್ಟೆ ಹಸ್ಕೊಂಡಿರ್ತಾರೆ ಪಾಪ. ಬಿಸ್ನೆಸ್ ಅಂತೂ ಚೆನ್ನಾಗಾಗತ್ತೆ, ಒಂದ್ಸರಿ ಟ್ರೈ ಮಾಡಿ ಮಾಡೋರು ಅಲ್ವಾ ಪ್ರೀತು?
ಹಾ, ಟಿಪ್ಸ್.
ಇದು ಟಿಪ್ಸ್ ಅಲ್ವಾ? ಹಾ ಹೌದು, ಬಿಸ್ನೆಸ್ ಕೂಡ ಕಮ್ಮಿ ಬಂಡವಾಳದಲ್ಲಿ ಸ್ಟಾರ್ಟಿಂಗ್ ಒಂದ್ 2000 ರೂಪಾಯಿ ಹಾಕೊಂಡ್ರೆ ಸಾಕು ನೀವು.
ಬಿಸ್ನೆಸ್ ಕೂಡ.
ನಿನ್ನೆ ಇಲ್ಲೆಲ್ಲ ಹೋಗಿ ಇನ್ಫಾರ್ಮೇಶನ್ ಕೊಟ್ಟಿದ್ರು ಈ ಕಡೆ.
ಒಳ್ಳೆ ಮೂವಿ ನೋಡ್ಕೊ ಬಂದವ್ರೆ.
ಯಾರು
ಅವ್ರಗಡೆ ಕಣಮ್ಮ ಮೂವಿ ಬಿಟ್ಟೈತೆ ಈಗ.
ಮೂವಿ ಬಿಟ್ಟಿರೋದ ನೋಡಲ್ಲಿ, ಕೆಲ್ಸ ನೋಡಿ ಹೆಂಗ್ ಮಾಡ್ತಾ ಇದಾರೆ ಅಂತ. ಇಷ್ಟೊತ್ತಲ್ಲೂ ರೋಡ್ ಕ್ಲಿಯರ್ ಮಾಡ್ತಾ ಇರೋದು. ಎಲ್ಲ ಸಿಂಗಲ್ ರೋಡ್ ಆಗ್ಬಿಡುತ್ತೆ, ಡಬಲ್ ರೋಡ್ ಇರೋದು ಸಿಂಗಲ್ ರೋಡ್ ಆಗ್ಬಿಡುತ್ತೆ. ರಾಮಸ್ವಾಮಿ ಸರ್ಕಲ್ ಬಂದಿದೀವಿ ನೋಡಿ, ಏನಿಲ್ಲ, ಸರ್ಕಲ್ ಒಂದ್ ಐತೆ ಅಷ್ಟೇನೆ. ಸರ್ಕಲ್ ಹತ್ರ ಒಂದೆರಡು ಆಟೋಗಳು ನಿಂತಿದ್ದಾವೆ, ಒಂದಷ್ಟು ಜನಗಳು ಓಡಾಡ್ತಾ ಇದಾರೆ ನೋಡು ಪ್ರೀತು. ನಾಯಿ ಮೈಸೂರಲ್ಲಿ ನಿಮ್ಗೆ ನೈಟ್ ಅಲ್ಲಿ 12 ಗಂಟೆ ಮೇಲೆ ಎಲ್ಲೂ ಸಿಗಲ್ಲ. ಇನ್ನ ಕನ್ಫರ್ಮ್ ಮಾಡ್ಬೇಕು ಅಂದ್ರೆ ಕೆಲವು ಏರಿಯಾಗಳಿಗೆ ಹೋಗ್ಬೇಕು, ಸರ್ಚ್ ಮಾಡ್ತೀವಿ. ಖಂಡಿತವಾಗ್ಲೂ ನಿಮ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ. ಏನೋ ಪ್ರೀತು?
ಈಗ ನಾವು ರೇಟ್ ತಗೋತೀವಿ.
ಇವಾಗ ನಾವು JSS ಹತ್ರ ಹೋಗ್ತಾ ಇದೀವಿ.
ಅಲ್ಲೂ ನೋಡ್ಬಿಡವ.
ಅಲ್ಲೂ ನೋಡ್ಬಿಡೋಣ. ರಾಮಸ್ವಾಮಿ ಸರ್ಕಲ್ ಆಯ್ತು, JSS ಆಸ್ಪತ್ರೆ ಹತ್ರ ಹೋಗ್ತಾ ಇದೀವಿ. ಮೋಸ್ಟ್ಲಿ ಅಲ್ಲೂ ಸಿಗಲ್ಲ ಅನ್ಕೋತೀನಿ.
ಎಲ್ಲ ನಿಮ್ಗೋಸ್ಕರ.
ಬೇಕಾದ್ರೆ ಮಂಡಿ ಮೂಲದಲ್ಲಿ ಸಿಗುತ್ತೆ, ಬೇಕಾದ್ರೆ ಹೋಗಿ.
ಮಂಡಿ ಮೊಹಲ್ಲ ಅಲ್ಲಿ ಇದಿದೆಯಲ್ಲ, ಯಾವುದು ಚರ್ಚ್ ಇದೆಯಲ್ಲ ಆ ಕಡೆ.
ಹಾಂ ಹಾಂ, ಚರ್ಚ್ ಇದೆಯಲ್ಲ ಅಲ್ಲಿ.
ಅಲ್ಲ, ಆ ಕಡೆಯಿಂದಾನೇ ಬಂದ್ವಲ್ಲ ಸರ್, ಅಲ್ಲಿಲ್ಲ
ಅಲ್ಲಿ ಮೇಡಮ್ ಸಿಗೋದು non veg madam, veg ಸಿಗಲ್ಲ.
non veg ಕೂಡ. ಅಂದ್ರೆ ನೈಟಲ್ಲೆಲ್ಲ ಸಿಗಲ್ಲ ಅನ್ಕೋತೀನಿ ನಾನ್ ವೆಜ್ ಕೂಡ.
ಹಾಂ, ಇಲ್ಲ ಸಿಗುತ್ತೆ, ಅಲ್ಲಿ ಬೆಳಗಿನ ಜಾವ 4 ಗಂಟೆ ಗಂಟ ಸಿಗುತ್ತೆ.
ಹೌದಾ?
ಹ್ಞೂ,
ಮತ್ತೆ ಮೈನ್ ರೋಡಲ್ಲಿ ಯಾರು ಇಟ್ಟಿರ್ಲಿಲ್ಲಲ್ಲ.
ಅಲ್ಲಿ ಇಲ್ಲಿ ಚರ್ಚ್ ಹತ್ರ.
ಇಲ್ಲಿಂದ ಇವಾಗ ಸವಾರ್ ಬಸ್ ಸ್ಟ್ಯಾಂಡ್ ಪೈಲಟ್ ಸರ್ಕಲ್ ಮೇಲ್ಗಡೆ ಹೋಗಿ ಚರ್ಚ್ಗೆ ಹೋಗ್ತೀರಾ, ಚರ್ಚ್ ಹತ್ರ ಲೆಫ್ಟ್ಗೆ ಒಂದು ರೋಡ್ ಇದೆ, ಅದು ಮಂಡಿ ಒಳಗಡೆ ಹೋಗುತ್ತೆ.
ಹಾ ಹೋಗ್ತೀವಿ. ಹೌದು. ಹಾ ಓ ಅಲ್ಲಿ, ಓ ಮಂಡಿ ಒಳಗಡೆ ಸಿಗುತ್ತೆ.
ಅಲ್ಲಿ ಒಳಗಡೆ ಹೋಗಿ ಅಲ್ಲಿ, ಹಾಂ, ಅಲ್ಲಿ ಪಾರ್ಕ್ ಇದೆ.
ಹಾ ಹಾ ಹಾ
ಪಾರ್ಕ್ ಹತ್ರ ಬಿಸ್ಮಿಲ್ಲಾ ಹೋಟ್ಲು ಅಂತ ಯಾರನ್ನಾರು ಕೇಳಿ ಅಲ್ಲಿ ಹೇಳ್ತಾರೆ.
ಹೇಳ್ತಾರೆ. ಹಾ
ಅಲ್ಲಿ ಹೋಗಿ ಬೇಕಾದ್ರೆ ಕುಷ್ಕ ಎಲ್ಲ ತಗೋಬೋದು, ಚೆನ್ನಾಗಿರುತ್ತೆ.
ಹೌದಾ?
ಅಲ್ಲೋಗಿ ತಗೊಳ್ಳಿ. ಅದು ಬಿಟ್ಟು ಬೇರೆ ಕಡೆ ಎಲ್ಲೂ ತಗೊಳಕ್ ಹೋಗ್ಬೇಡಿ, ಬೀಫ್ ಮಿಕ್ಸ್ ಮಾಡ್ಬಿಡ್ತಾರೆ ಅದೊಂದೇ.
ಹೌದಾ? ಬೀಫ್ ಮಿಕ್ಸ್ ಇರುತ್ತಾ
ಹಾಂ, ಬೇರೆ ಕಡೆ ತಗೊಂಡ್ರೆ ಇದಾದ್ರೆ ಎಲ್ಲೂ ಇಲ್ಲ. ನಮ್ಮ ಹುಡುಗರು
ಸರ್? ಹಿಂದೂಗಳು ಮಾಡ್ತಾರ ಆ ಥರ, ಮುಸ್ಲಿಮ್ಸ್ಗಳು ಮಾಡ್ತಾರ ಬೀಫ್ ಮಿಕ್ಸ್?
ಮುಸ್ಲಿಮ್ಸ್ ಮಾಡ್ತಾರೆ, ಹಿಂದೂ ಎಲ್ಲ ಮಾಡಲ್ಲ.
ಹಿಂದೂ ಏನ್ ಮಾಡಲ್ಲ ಅಲ್ವಾ? ನಮ್ಗೆ ನಾನ್ ವೆಜ್ ತಿನ್ನೋದಕ್ ಭಯ ಏನು ಅಂದ್ರೆ ಬೀಫ್ ಮಿಕ್ಸ್ ಮಾಡ್ಬಿಟ್ಟಿರ್ತಾರೆ ಅಂತ ಸರ್, ಅದಕ್ಕೆ
ಹ್ಞೂ, ಅದನ್ನ ಹೇಳದ್ನಲ್ಲ ಮೇಡಮ್,
ಅಲ್ಲಿ ಆರ್ಡರ್ ಐತೆ
Thank you sir, thank you, thank you.
Okay madam, thank you.
ನೋಡಿ, ಅವ್ರು ಹೇಳೋ ಹಂಗೆ ಮಿಕ್ಸ್ ಮಾಡ್ತಾರಂತೆ, ಅದಕ್ಕೆ ಭಯ ನಮ್ಗೆ. ನಾನ್ ವೆಜ್ ತಿನ್ಬೇಕು ಅಂದ್ರೆ ಭಯ ಏನಪ್ಪಾ ಅಂದ್ರೆ ಬೀಫ್ನ ಮಿಕ್ಸ್ ಮಾಡ್ತಾರೆ ಅನ್ನೋದೇ ಮೇಯ್ನ್ ಭಯ ನನಗೆ, ಇನ್ನೇನಿಲ್ಲ. ಇನ್ನೇನೋ ಬಂದಿದ್ವಿ, ಎಲ್ಲ ಕ್ಲೋಸು ಕ್ಲೋಸು ಕ್ಲೋಸು, ಇದು ಕ್ಲೋಸು. ಲೈಟಿಂಗ್ಸ್ ಒಂದು ಹಾಕೊಂಡವ್ರೆ ಗ್ರ್ಯಾಂಡ್ ಆಗಿ ಅಷ್ಟೇನೆ. ಬಂದವ್ರಿಗೆ ಊಟ ಇಲ್ಲ. ಎಲ್ಲೆಲ್ಲೋ ಸಂಧಿ ಗುಂದಿಲಿ ಬರ್ತಾ ಇರೋದು. ಈಗೇನ್ ರೈಟಾ ಸ್ಟ್ರೈಟಾ?
ಸ್ಟ್ರೈಟ್.
ಸ್ಟ್ರೈಟಾ ರೈಟಾ?
ಅಂಗಡಿ ಎಲ್ಲೈತೆ ಅಂತ ನಂಗೆ ಹೆಂಗ್ ಗೊತ್ತಿದ್ದೀಗ?
ನೀನು ನಾನು ಅದಕ್ಕೆ ನನ್ಗೆ ಹೋಗೋ ಕಡೆ ಹೋಗಿದ್ರೆ ಕರೆಕ್ಟ್ ಆಗೋದು.
ಅದೇ ಚರ್ಚು.
ಯಾವುದು
ಅಲ್ಲೇ ಅದೇ ಚರ್ಚು.
ನನ್ಗೆ ಕರೆಕ್ಟಾಗಿ ಮೇನ್ ರೋಡಿಗೆ ನಾನು ಬಂದ್ಬಿಟ್ರೆ ಪ್ರೀತು ನನಗೆ ಗೊತ್ತಾಗ್ತೀನಿ. ಸಂಜೆ ಗುಂದಿ ಕರ್ಕೊಂಬಂದ್ಬಿಟ್ರೆ ನನಗೂ ಕನ್ಫ್ಯೂಸ್ ಆಗುತ್ತೆ ಪ್ರೀತು, ನಮಗೆ ಗೊತ್ತಾಗ್ತಾ ಇಲ್ಲ ಅಲ್ವ ಪ್ರೀತು. ವಿಡಿಯೋ ಚೆಕ್ ಮಾಡೋರು ಅದು ಏನು ಹೇಳಿದಾರೆ ಅಂತ ಗೊತ್ತಾಗಲ್ಲ.
ಅವ ಯಾಕೋ ಬೇಡ ಅನ್ಸೈತೆ.
ಅದನ್ನೇ ಹೇಳಿದ್ದು ನಿಂಗೆ, ನೋಡು ಒಂದ್ಸರಿ ನಿಂಗೆ ಬೇಕು
ಹೋಟ್ಲು ನೋಡವ ಫಸ್ಟ್ ನಡಿ.
ಅಲ್ಲ. ಅದು ಏನ್ ಗೊತ್ತಾ, ನಿಂಗೆ ತಿನ್ಬೇಕು ಅನ್ಸಿದ್ರೆ ಮಾತ್ರ ತಿನ್ನೋ ಪ್ರೀತು, ಅರೆ ಮನ್ಸಲ್ಲಿ ಏನು ತಿನ್ನಕ್ ಹೋಗ್ಬೇಡ. ಹ್ಞೂ, ಇದೇ ಪ್ರೀತು ಬಿಸ್ಮಿಲ್ಲಾ ಹೋಟೆಲ್ ನೋಡು, ತೋರ್ಸು ಪ್ರೀತು. ಅದು ಬೇಕಾ? ತಿಂತೀಯಾ ತಿಂತೀಯಾ ಏನು ತಿಂತೀಯಾ? ಅವನಿಗೂ ಅರೆ ಮನ್ಸು, ನೆಕ್ಸ್ಟ್ ಟೈಮ್ ತಿಂತಾನಂತೆ, ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ ಅವ್ನಿಗೆ. ಲಾಸ್ಟ್ ಎಲ್ಲೂ ಸಿಗದೆ ಪ್ರೀತು ನಾ ಮತ್ತೆ ರೊಟ್ಟಿ ತಿನ್ನಕ್ ಕರ್ಕೊಂಡ್ ಬರ್ತಾ ಇದೀನಿ. ಮನೇಲಿ ರೊಟ್ಟಿ ಬಾ, ನಿನ್ಗೆ ಎರಡು ರೊಟ್ಟಿ ತೊಟ್ಕೊಳ್ಳೋದ್ ಕಷ್ಟನಾ? ನಿನ್ಗೊಂದೆರಡು ರೊಟ್ಟಿ, ನನ್ಗೊಂದೆರಡು ರೊಟ್ಟಿ. ನೀನ್ ನಾಲ್ಕೇ ತಿನ್ನು, ನಾನು ಎರಡು ತಿಂತೀನಿ ನಡಿ. ಅಂತೂ ಇಂತೂ ಮನೆಗೆ ಬಂದಿದ್ದೀವಿ. ಏನ್ ತಿಂದಿದ್ದೀವಿ ಗೊತ್ತಾ?
Chicken.
Chicken,
of course I know that.
Chicken kebab, ಎಗ್, ನಿಂಬೆಹಣ್ಣು, ಈರುಳ್ಳಿ.
ಹ್ಞೂ, ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಕೈ ತೊಳ್ಕೊಳಕ್ ನೀರು ಕೊಡಲಿಲ್ಲ, ಮನೇಲಿ ತೊಳ್ಕೊಳಕ್ ಬಂದಿದ್ದೀವಿ.
ವಾ,
ವಾಶ್ ಮಾಡೋದಕ್ಕೆ. ಘಮ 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 ಪ್ರಿಯ. ಹ್ಞೂ, ಯಾಕೆ ಬಿಚ್ಚುತ್ತೆ? ಸದ್ಯ ಮಳೆ ಬರಲಿಲ್ಲ ನಮ್ಮ ಪುಣ್ಯಕ್ಕೆ.
ಚೆನ್ನಾಗಿ. ಏನು ಸ್ಮೆಲ್ ಗೊತ್ತಾಗಲ್ಲ ನನಗೆ.
ಹೌದಾ,
ಏನು ಸ್ಮೆಲ್ ಗೊತ್ತಾಗಲ್ಲ, ಟೇಸ್ಟ್ ಗೊತ್ತಾಗಲ್ಲ.
ಒಳ್ಳೇದಾಯ್ತು ಬಿಡು.
ನಾಳೆಗೆ ಏನು ಮಾಡಲಿ ಚಿಕನ್ ತಿನ್ನಿ.
ಈಗ ಟೈಮ್ ಆವಾಗಲೇ ಟೈಮ್ ನೋಡು ಕರೆಕ್ಟಾಗಿ
1:23.
1:23 ಅಂತೆ.
11 ಗಂಟೆಗಾ?
11 ಗಂಟೆಗೆ ಹೋಗಿಲ್ಲ, 12 10 12ಕ್ಕೆ ಹೋದ್ವಿ, 12:12ಕ್ಕೆ ಹೋದ್ವಿ ಕರೆಕ್ಟಾಗಿ 1:50.
ಎಲ್ಲಿದೆ ನಜರ್ಬಾದ್?
ಇವಾಗ ರೊಟ್ಟಿ ಹಾಕೋತಾ ಇದ್ದೀವಿ. ಚಟ್ನಿ ಐತೆ, ನಾನು ರೊಟ್ಟಿ ಹಾಕೊಂಡು ತಿಂತೀನಿ. ಫುಡ್ ಹಂಟಿಂಗ್ ಈ ರೀತಿ ಇತ್ತು ಇವತ್ತು ನಮ್ಮದು. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.